ಪರಿಕಿಸುತ್ತ ಬಳಿಕೋರ್ವಚಾರನು, ಪರಿಕಿಸುತ್ತ ಬಳಿಕೋರ್ವಚಾರನು ತರಹರಿಸಿ ಭಯದಿಂದ ನಡುಗುತ್ತ ಭರದಿ ನಡೆದಾಗ ಮಾಲಿನಿಗೆರಗಿ ಪೇಳಿದನು.
ಅಮ್ಮ, ಹೇಮ ಮಾಲಿನಿ ಅಮ್ಮ.
ಹೇಗೋ?
ಹೇಮ ಮಾಲಿನಿ ಅಮ್ಮ.
ಹೇ ಅಮ್ಮ ಮಾಲಿನಿ.
ಹಾ ಹಾ ಹಾ.
ನಾನೇ ನಾನೇ ಸರಿ. ಯಾರೋ ನೀನು?
ನನ್ನ ಅಂದಾಜಾಗ್ಲಿಲ್ಲ ನಿಮಗೆ? ಇಷ್ಟು ನೋಡಿದರೂ ನನ್ನ ಗುರ್ತ ಸಿಗಲಿಲ್ವಾ?
ಯಾರೋ ನೀನು?
ನಾನು ನಿಮ್ಮ ಗಂಡ.
ಸ್ವಭಾವ ಸಿಂಗಾರಿದ್ದೇನು?
ನಾನು ನಿಮ್ಮ ಗಂಡ. ನವರೊಂದಿಗೆ ಯುದ್ಧಕ್ಕೆ ಸ್ವರ್ಗಕ್ಕೆ ಹೋದವನಲ್ಲ.
ಆ ಹಾಗೆ ಸರಿಯಾಗಿ ಹೇಳು. ನನ್ನ ಗಂಡನಾದಂತಹ ವಿದ್ಯುನ್ಮಾಲಿ ಜೊತೆ ನೀನು ಹೋದವನು.
ಹೌದೌದೌದೌದು.
ಸರಿ, ವಿಷಯ?
ಲಾಲಿಸಬೇಕು ತಾಯೇ ಭಿನ್ನಹಗಳ ಮಾಲಿನಿ ಗುಣಮಣಿಯೇ,
ಏನಾಯ್ತು?
ಕಾಳಗದಲ್ಲಿ ಸುರಜಾಲವ ಗೆಲ್ಲಲೆಂದು, ಕಾಳಗದಲ್ಲಿ ಸುರಜಾಲವ ಗೆಲ್ಲಲೆಂದು ಲೀಲೆಯೊಳೈದಿದ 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 ನಿನ್ನಯ ಕಾಂತ, ಕಾಳಗದಲ್ಲಿ ಸುರಜಾಲವ ಗೆಲ್ಲಲೆಂದು ಲೀಲೆಯೊಳೈದಿದ ನಿನ್ನಯ ಕಾಂತ.
ಹೌದೇ?
ಲಾಲಿಸಬೇಕು ತಾಯೇ ಭಿನ್ನಹಗಳ ಮಾಲಿನಿ ಗುಣಮಣಿಯೇ ಅಮ್ಮ.
ಅಮ್ಮ, ಬೆಳಗ್ಗೆಯಿಂದ ಕುಣಿದು ಕುಣಿದು ಇದು ಯಾವ ಕುಣಿದು ಮಾರ್ರೆ. ಅಮ್ಮ ತಾಯೇ, ನಾನು ಮತ್ತು ನಿಮ್ಮ ಗಂಡನೊಂದಿಗೆ ಸ್ವರ್ಗಸ್ಥರಾಗಬೇಕೆಂದು, ಸ್ವರ್ಗಕ್ಕೆ ಹೋಗಬೇಕೆಂದು,
ಏನಾಯ್ತು? ಯಾರು? ಅದು ನೀನು ಸ್ವರ್ಗಕ್ಕೆ?
ಸ್ವರ್ಗಕ್ಕೆ ಹೋಗಬೇಕೆಂದು ನಮ್ಮ ಸೈನಿಕರನ್ನೆಲ್ಲ ಸೇರಿಸಿಕೊಂಡು ಸೀದಾ ಗುರುಪುರಕ್ಕೆ ಹೋದೆವು.
ಹಾ, ನಿಜ? ಎಲ್ಲಿಗೆ?
ಗುರುಪುರ.
ಏನು ಕೆಲಸ ಇತ್ತು ನಿನಗೆ ಅಲ್ಲಿ?
ಅಲ್ಲ ಅಲ್ಲ, ಗುರುಪುರ.
ಸುರಪುರ.
ಅದೇ ಅದೇ ಅದೇ.
ಸರಿ ಸರಿ.
ಹಾ.
ಸುರಪುರಕ್ಕೆ ಹೋದವರು ನೀವು.
ಹೌದೌದೌದು.
ಪರಿಣಾಮ?
ಪರಿಣಾಮ ಏನು, ಅಲ್ಲಿಂದ ಸೀದಾ ಹರಿಕಂಡಕ್ಕೆ ಹೋದದ್ದು.
ಎಲ್ಲಿಗೆ?
ಹರಿಕಂಡ.
ಹರಿವರ್ಷ ಕಂಡ.
ಅದೇ ಅದೇ ಅದೇ.
ಸರಿ ಸರಿ.
ಹೌದೌದೌದೌದು. ಹಾ, ಅಲ್ಲಿ ಎಲ್ಲ ಯುದ್ಧಕ್ಕೆ ತಯಾರಾಗುವಾಗ ನಮ್ಮ 33 ಕೋಟಿ ದೇವತೆಗಳು ಯುದ್ಧಕ್ಕೆ ಬಂದ್ರು.
ಮುಂದೆ? ದೇವತೆಗಳು. ಸರಿ, ಆಮೇಲೆ?
ಒಟ್ಟಿಗೆ ಬಂದದಲ್ಲ, ಬೇರೆ ಬೇರೆಯಾಗಿ ಬಂದದ್ದು.
ಮತ್ತೆ? ಹೇಗೆ?
ಬೇರೆ ಬೇರೆ.
ಬೇರೆ ಬೇರೆಯಾಗಿ ಬಂದದ್ದು.
ಅದೌದೌದು, ಬೇರೆ ಬೇರೆಯಾಗಿ ಬಂದದ್ದು.
ಹೇಗೆ? ಅದು ನೀನು ಹೇಳಿದ ಹಾಗೆ ಅಲ್ಲ, ಬೇರೆ ಬೇರೆಯಾಗಿ ಬಂದದ್ದು.
ಮತ್ತೆ? ಹಾ ಹಾ ಹಾ.
ಸರಿ ಸರಿ.
ಯುದ್ಧಕ್ಕೆ ಮೊದಲು ಬಂದವ ಅರಣ್ಯದೇವ.
ಯಾರೆಲ್ಲ ಬಂದ್ರು?
ಅರಣ್ಯದೇವ.
ಬಹುಶಃ ವರುಣ ದೇವರಿರಬೇಕು.
ಹಾ, ಅವನೇ ಅವನೇ ಅವನೇ.
ಸರಿ.
ಜಲಾಧಿಪತಿ.
ಆ ಜಲಾಧಿಪತಿ ವರುಣ.
ಹಾ ಹಾ ಹಾ. ಹೌದು, ಬಂದು ಸುಯಿಂಕ್ ಅಂತ ಬಿಟ್ಟ. ಸುಯಿಂಕ್ ಅಂತ ನೀರು ಬಾಣ ಬಿಟ್ಟ.
ಆ ವರುಣಾಸ್ತ್ರವನ್ನು ಪ್ರಯೋಗ ಮಾಡಿದಿರಬೇಕು.
ಹಾ, ಹೌದೌದು. ಆವಾಗ ನಿಮ್ಮ ಗಂಡ ಸುರ್ರ ಅಂತ ಬಿಟ್ರು.
ಹೌದೇ?
ನಿರ್ಮಾಣ ಪ್ರತಿ ನಿರ್ಮಾಣ
ಆ ಪ್ರತಿಯಾಗಿ ಪ್ರಯೋಗ ಮಾಡಿದ್ದು. ಹೌದಪ್ಪ.
ಬಿಟ್ಟು ಬಿಟ್ಟು ಅವನು ಓಡಿ ಹೋದ.
ವರುಣ ಓಡಿ ಹೋದ.
ವರಣ ಹೋದ.
ಹಾಗಲಿ.
ಆಮೇಲೆ ಬಂದವ ಕುಂಬಾರ.
ಆಮೇಲೆ ಅವರು ಅಲ್ಲಿದ್ದಾರಾ?
ಮತ್ತೆ ಕುಂಬಾರ ಅಂದಾಜಾಗ್ಲಿಲ್ವಾ?
ಕುಬೇರನಿರಬೇಕು, ಧನಾಧಿಪ.
ಅವನೇ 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 ಧನಾಧಿಪತಿ.
ಹಾ ಹಾ ಹಾ, ಸರಿ ಸರಿ.
ಪಣವದ ಗುರ್ಕಾರ.
ಹಾ.
ಅವ ಬಂದ. ಬಂದು ಏನು ನೋಡ್ದೇನು ಕೇಳ್ದವ. ನಿಮ್ಮ ಯಜಮಾನ್ರಿಗೇನು ಕೋಪ ಒಂದು ಡಿಪ್ ಅಂತ
ಮತ್ತೆ ಬಿಡದೆ ಇದ್ದಾರ ಅವರು?
ಕುಂಬಾರ ಎಲ್ಲಿಗೆ ಹೋದಂತ ಇಲ್ಲ.
ಓಡಿ ಹೋದ ಕುಬೇರ.
ಆಮೇಲೆ ಬಂದವ
ಆಮೇಲೆ
ಬಾಯಿ ಬಾಟೆಲ್ಲ ಬಂದು ಅವ ಅಗಿನಿ ಅಗಿನಿ ದೇವ.
ಅಗ್ನಿ.
ಹಾ, ಅಗಿನಿ ಬಂದ.
ಹಾಗಲಿ. ಬಂದವ.
ಬಂದು ಎಂತ ಯುದ್ಧ ಮಾಡಿದ. ಅಗನಿ ಪುರ್ಚೋ, ಅಗಿನಿ ಪುರ್ಚೋ ಓಡಿ ಹೋದ.
ಆಗ ನೀವು ಅಗ್ನಿ ಓಡಿ ಹೋದ. ಮುಂದೆ
ಆಮೇಲೆ ಸುಯ್ಯ ಸುಯ್ಯ ಅಂತ ಬಂತು.
ಎಲ್ಲಿಂದ?
ವಾಯು ವಾಯು ವಾಯು
ವಾಯು ಬಂದದ್ದು.
ವಾಯು ಬಂದದ್ದು.
ಆ ಹಾ ಹಾ,
ಬರುವಾಗ ವಾಯುದ್ದು ಶಬ್ದವೇ ಇಲ್ಲ.
ಹೌದಾ?
ಮತ್ತೆ ಮತ್ತೆ ಶಬ್ದ ಜಾಸ್ತಿ ಆಯ್ತು.
ಓಹೋ,
ಹೋಗುವಾಗ ಒಂದು ಶಬ್ದ ಆಯ್ತು ವಾಯಿತು.
ಹಿಂದಿನಿಂದ ಬಂದವ ಹಿಂದಿನಿಂದಲೇ ಹೋಗಿ ಬಿಟ್ಟ.
ಹಿಂದಿನಿಂದ ಬಂದ ವಾಯು ಹಿಂದಿನಿಂದಲೇ ಹೋಯ್ತು ವಾಯು.
ಬಹುಶಃ ನನ್ನವರನ್ನು ಎದುರಿಸುವ ಧೈರ್ಯವೇ ಇರ್ಲಿಲ್ವೇನೋ ಅವನಿಗೆ, ಅಲ್ವೋ?
ಹೌದೌದೌದು ಹೌದೌದು.
ಮತ್ತೆ ಮುಂದಕ್ಕೆ
ಮುಂದಕ್ಕೆ ಆಮೆ ದೇವರು ಬಂದರು. ಆಮೆ ದೇವರು,
ಯಮ.
ಯಮ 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 ದೇವರು ಬಂದರು.
ಯಮ. ಹೌದೇ?
ಕೋಣದ ಮೇಲೆ ಕುಳಿತುಕೊಂಡು ಕೈಯಲ್ಲಿ ಪಾಯಸ ಹಿಡ್ಕೊಂಡು ಬಂದರು.
ಪಾಶ ಪಾಶ.
ಹಾ, ಆಗಲಿ.
ಬಂದು ಪೆಟ್ಟೆ ಪೆಟ್ಟು ಪೆಟ್ಟೆ ಪೆಟ್ಟು.
ಹೌದೇ?
ಯಜಮಾನ್ರಿಗೂ ಯಮನಿಗೂ ಪೆಟ್ಟೆ ಪೆಟ್ಟು.
ಹಾ, ಮತ್ತೆ ನನ್ನ ಯಜಮಾನರ ಪೆಟ್ಟೆ ಹೇಗೆ ಅಂತ ನನಗೆ ತಿಳಿದಿಲ್ವ ಹೇಳು, ವಿಚಾರ ಹೇಳುವವರು.
ನಿಮಗೆ ತಿಳಿದಷ್ಟು ಅಲ್ಲ, ನಿಮ್ಮ ಯಜಮಾನರ ಪೆಟ್ಟು ನಿಮಗೆ ತಿಳಿದಷ್ಟು ನನಗೆ ತಿಳಿದಿದ್ದ.
ಹೌದಪ್ಪ,
ಅಬ್ಬ, ಎಂತ ಪೆಟ್ಟದು! ಯುದ್ಧ ಆಯ್ತು.
ಯುದ್ಧ ಆಯ್ತು. ಹಾ,
ಯಜಮಾನರು ಡಿಬು ಡಿಬು ಎರಡು ಕೊಟ್ಟರು ಯಮನಿಗೆ.
ಸರಿಯಾಗಿ ಕೊಟ್ಟರು ಯಮನಿಗೆ.
ಯಮನಿಗೆ.
ಹಾ,
ಯಮ ಕೋಣದಿಂದ ಬಿದ್ದ ಬಿದ್ದ, ಎದ್ದ, ಓಡಿದ.
ಬಿದ್ದು ಬಿಟ್ಟ, ಓಡಿ ಹೋದ ಕೋಣ.
ಕೋಣ ಗುಡ್ಡೆಗೆ ಓಡಿತ್ತು.
ಹೌದೇ?
ಹೌದಪ್ಪ.
ಅಪ್ಪ, ಆಗಲಿ ನಮ್ಮವರ ಪೌರುಷ.
ಮತ್ತೆ
ಮೆಚ್ಚಿದ್ದೇನೆ ಮೆಚ್ಚಿದ್ದೇನೆ.
ಮತ್ತೆ ಮುಂದಕ್ಕೆ ಸೂರಪ್ಪ ಬಂದ.
ಮುಂದಕ್ಕೆ ಯಾರು?
ಸೂರಪ್ಪ,
ಸುರಪ, ಸುರಪಾಲ.
ಸುರಪ್ಪ ಸುರಪ್ಪ ಬಂದ.
ಆಗಲಿ ಆಗಲಿ.
ಐರಾವತನ್ನು ಕೈಯಲ್ಲಿ ಹಿಡ್ಕೊಂಡು ಉಜ್ಜರನ್ನ ಏರಿಕೊಂಡು ಬಂದ. ಉಜ್ಜೇರಿ ಏರಿಕೊಂಡು.
ಅದು ಹಾಗಲ್ವೋ, ಐರಾವತವನ ಏರಿಕೊಂಡು ಅವನ ವಜ್ರಾಯುಧವನ್ನು ಹಿಡಿದುಕೊಂಡು ಬಂದಿರಬೇಕು ಬಹುಶಃ.
ಮತ್ತೆ ಓಹೋ, ಅದೀಗ ಆಚೆ ಈಚೆ ಆಯ್ತಾ?
ಹೌದಪ್ಪ, ಅದು ತುಂಬಾ ಹೊತ್ತು ಹಾಗೆ ಆಗುತ್ತದೆ ಕೆಲವೊಮ್ಮೆ.
ಹೌದಪ್ಪ.
ಹಾ,
ಬಂದವನು ಹೇಳುದು, ಏನು ಏನು ನೋಡಿದೇನು?
ಏಯ್, ಯಾರಲ್ಲಿ ಅದು ಹೇಳುದು?
ಅವ ಕೇಳುದು ಯಜಮಾನ್ರ ಹತ್ರ, ಏನು ನೋಡಿದೇನು, ಏನು ತಾಂಟ್ರಿ ತಾಂಟ್ರಿ ನಾನು ತಾಂತ್ರಿ
ಒಳಗೆ ಬಾರಿಸ್ತೇನು. ನಿನಗೆ ತಲೆಗೆ ತಲೆ ಬಿಟ್ಟರೆ ಹೆಚ್ಚಾಯ್ತು ನಿನಗೆ.
ಅಲ್ಲ ಹೇಳಿದವ, ಹೇಳುದವ ಅವ ಹೇಳುದು ಯಜಮಾನ್ರ ಹತ್ರ ಹೇಳುದು ಯಮ ಯಮ ಹೇಳುದು.
ಯಾರು ಯಾರು ಯಾರಿಗೆ ಹೇಳಿದ್ದು? ಓ, ಯಮ ಯಜಮಾನ ಹತ್ರ ಹೇಳಿದ್ದು. ಆಗಲಿ ಆಗಲಿ. ಹಾ, ಮತ್ತೆ ಮುಂದೆ ವಿಚಾರ
ನಿಮಗೆ ಮನಸ್ಸುಂಟ? ನಿಮಗೆ ಮನಸ್ಸುಂಟ ಕೇಳು.
ನನಗೆ ಒಮ್ಮೆ ಹೇಳಿದ್ರೆ ಅರ್ಥ ಆಗುದಿಲ್ವೇನೋ?
ಅಲ್ಲ, ನನಗೆ ಮನಸ್ಸುಂಟು.
ಕಪಾಳ ಸರಿಯಾಗಿ ಬರೀತೇನೆ.
ಅವರು ಹೇಳುದು, ಇನ್ನು ಯುದ್ಧ ಮಾಡ್ಲಿಕ್ಕೆ ನಿನಗೆ ಮನಸ್ಸುಂಟ? ನನಗೆ ಮನಸ್ಸುಂಟಂತ.
ಆಹಾ, ನನ್ನವರು ಸುರಪಾಲನೊಂದಿಗೆ ಆಡಿದಂತಹ ಮಾತು. ಓ, ನೀನು ಭಾವನೆ ಸಹಿತ ಇಲ್ಲಿ ಹೇಳುವುದು.
ಹೌದೌದೌದೌದಪ್ಪ,
ಆಗಲಿ ಆಗಲಿ, ಮುಂದೇನಾಯ್ತು?
ಹೌದೌದೌದು. ಮುಂದೆ ಮಾತಿಗೆ ಮಾತು ಜೋರಾಯ್ತು.
ಜೋರಾಯ್ತು,
ಜೋರಾಗಿ ನಮ್ಮ ಯಜಮಾನರು ಬಿಡ್ತಾರ, ಕಪಾಲಕ್ಕೆ ಎರಡು ಕೊಟ್ರು.
ಕೊಟ್ರು.
ಹೇಗೆ ಬಂದನ ಹಾಗೆ ಹಿಂದೆ ಹೋದವ.
ದೇವೇಂದ್ರ ಓಡಿ ಹೋದ.
ಓಡಿ ಹೋದಪ್ಪ.
ಶಹಬ್ಬಾಸ್!
ಅಬ್ಬಾಸ್ ಅಬ್ಬಾಸ್ ಅಬ್ಬಾಸ್.
ಮತ್ತೆ ಸಂತೋಷವಾಯ್ತು, ಶುಭ ಸುದ್ದಿಯನ್ನೇ ತಂದವನಿದ್ದಿ ನೀನು.
ಹೌದಪ್ಪ.
ಮತ್ತೆ
ಮತ್ತೆ ಏನು, ಎಲ್ಲರೂ ಬಂದು ಯುದ್ಧ ಮಾಡಿ ಹೋದ್ರಲ್ಲ, ಇನ್ನು ನನಗೆ ಯಾರಿಲ್ಲ ಅಂತ ಇನ್ನು ಆಲೋಚನೆ ಮಾಡುವಾಗ, ಅದ್ಯಾರು ಆಲೋಚನೆ ಮಾಡುವಾಗ ಯಾರು ಬರುದು ಕಾಣುದಿಲ್ಲ.
ಹಾ ಹ್ಮ್ ಹಾ, ಎಲ್ಲರೂ ಹೆದರಿ ಪಲಾಯನ ಮಾಡಿದ್ದಿರಬೇಕು.
ಎಲ್ಲ ಪಲಾಯನ ಮಾಡಿದ್ರು. ಇವ ಒಬ್ಬ ಬಿಟ್ಟು ಅಲ್ಲಿ ಕೂತ್ಕೊಂಡವ, ಅದು ಎಲ್ಲ ಹೋದ್ರು.
ಹಾ ಹಾ, ಹೌದೇ?
ಆಮೇಲೆ ಇಲ್ಲಿ ಸ್ವರ್ಗದಲ್ಲಿ ಮಸಣ ಎಲ್ಲಿ ಉಂಟಂತ ನೋಡಿದ್ರು.
ಹಾ ಹಾ, ಯಾರೇ ನಿನಗೋ
ಏ, ಮಸನ ಮಸನ ಆಸನ, ಅದ ಸಿಂಹ ಒಂದು ಬಿಟ್ಟು ಹೋಯ್ತು.
ಆಸನ, ಸಿಂಹಾಸನ. ಆಹಾ, ಅದು ಬರಿದಾಗಿದೆ. ಅದು ಸಿಂಹವನ್ನು ಸೇರಿಸಿಯೇ ಹೇಳಬೇಕು.
ಸಿಂಹ, ಹೌದೌದು. ನಾನು ಸಿಂಹವನ್ನು ಸೇರಿಸಿದ್ರೆ ಆಯ್ತು ನೀವು. ನಾನು ಅದು ಹತ್ತಿರ ಹತ್ತಿರ ಬಂದಿದೆ ನಮ್ದು ಇದು, ಹೌದಲ್ಲ?
ಸರಿ, ಸಿಂಹಾಸನ ಬರಿದಾಗಿದೆ, ಅದನ್ನು ಏರಬೇಕೆನ್ನುವಂತಹ ಉದ್ದೇಶ.
ಹಾ, ಬರಿದಾಯ್ತು ದೇಶ.
ಆಗಲಿ ಆಗಲಿ.
ಸಿಂಹಾಸನದಲ್ಲಿ ಬಂದು ಕೂತರು.
ಕುಳಿತುಕೊಂಡರು.
ಕುಳಿತ ಮೇಲೆ ಚಟ್ಟ ಏರಿ ಆಯ್ತು.
ಯಾರು ನೀನು? ಅದು
ಅಲ್ಲ, ಚಟ್ಟ ಚಟ್ಟ ಪಟ್ಟ ಏರಿದರು.
ಪಟ್ಟ ಏರಿದರು.
ಆಮೇಲೆ ಇನ್ನು ಎಲ್ಲ ಆಯ್ತಲ್ಲ, ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ.
ಸಾಂಸ್ಕೃತಿಕ ಕಾರ್ಯಕ್ರಮ ನನ್ನವರಿಗೆ ಮನೋರಂಜನೆಗೆ.
ಹೌದಪ್ಪ.
ಆಗಲಿ.
ಹಾಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಬೇಕೆಂದು ಚಪ್ಪಾಳೆಯಲ್ಲಿ ಹೊಡೆದರು, ಚಪ್ಪಾಳೆಯಲ್ಲಿ ಹೊಡೆದರು, ಚಪ್ಪಾಳೆ ಹೊಡೆದ್ರು.
ಚಪ್ಪಾಳೆ ಕರತಾಡನ ಮಾಡಿದ್ರು.
ಆಗ ನೋಡಿ ಆಪು ಸಾರಿಯವರು ಬಂದ್ರು.
ಆಗಲಿ.
ಆಪು ಸಾರಿ
ಅಪ್ಸರೆಯರು, ದೇವಲೋಕದ ಅಪ್ಸರೆಯರು.
ಅವ್ರು ಬಂದ್ರು ಬಂದ್ರು, ಬಂದ್ರಪ್ಪ.
ಆಗಲಿ. ಯಾರೆಲ್ಲ ಬಂದ್ರು?
ದಂಬೆ, ಮೇಣದ ಬತ್ತಿ, ಊದುಬತ್ತಿ, ಮತ್ತೆ ಮಂಜು ಮೂಷೆ.
ಇದೆಲ್ಲ ನಿನ್ನ ಊರಿನವರು?
ಅಲ್ಲ ಅಲ್ಲ,
ರಂಬೆ, ಊರ್ವಶಿ, ಮಂಜುಘೋಷೆ,
ಮಂಜು ಮೂಷೆ, ಆಮೇಲೆ ಆಂಬ್ಯುಲೆನ್ಸ್, ಅಲಂಬಸೆ ಅಲಂಬಸೆ, ಮತ್ತೆ ಇತಾಚಿ, ಅವನೇ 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 ಎಲ್ಲ ಬಂದ್ರು.
ಅಲಂಬಸೆ, ಘೃತಾಚಿ. ಅಪ್ಸರೆಯರು ಬಂದರು.
ಬಂದ್ರು ಬಂದು ಬಂದವರು ನೃತ್ಯ ಮಾಡಬೇಕಾದ್ರೆ ಒಂದು ಏನಾದ್ರೂ ಹಿಮ್ಮೇಳ ಗಟ್ಟಿ ಬೇಕಲ್ಲ.
ಬಂದವರು ಹೌದಪ್ಪ, ಹಿಮ್ಮೇಳ ಗಟ್ಟಿಯೇ ಬೇಕು.
ಈಗ ಗಟ್ಟಿದ ಜನ ಬಂದ್ರು, ಗಟ್ಟಿ ಬಂದ್ರು ಈಗ.
ಹೌದ, ಯಾರದು?
ಈಗ ಈಗ ಹೊಸತು ಇವರು ನೃತ್ಯಕ್ಕೆ ಒಂದು ಹಾಡು ಹೇಳ್ಬೇಕಲ್ಲ, ಹಿಮ್ಮೇಳದ ಬಂತು.
ಹೌದಪ್ಪ. ಹಾ ಹಾ
ಮತ್ತೆ ಇದು ಮದ್ದಲೆಗೆ ತುಂಬುರುನಾದ್ರು ತುಂಬುರುನಾದ್ರು ಬಂದ್ರು.
ಹಾ ಹಾ ತುಂಬುರ. ಸರಿ.
ಬಂದ್ರು ಒಂದು ನಮ್ಮ ಪದ ಹೇಳುವ ಭಾಗತರು ಒಂದು ಪದ ಹೇಳಿದ್ರು.
ಹೌದೇ?
ಮೋಹನ ಮುರಳಿಯ ನಾದವ ಕೇಳುತ್ತ. ಮುರಳಿ ಬಂದ ಅಲ್ಲಿ.
ಯಾರು?
ಯಾರು ಮುರಳಿ?
ಹೌದಾ?
ಇಲ್ಲ ಇಲ್ಲಪ್ಪ, ಅಲ್ಲಿಂದ ಬಂದದ್ದು, ಅಲ್ಲಿಂದ ಗಡಿ ದಾಟಿ ಈಚೆ ಬಂದ ಮುರಳಿ.
ನೀನು ಕರ್ಕೊಂಡು ಹೋದ ಅವನನ್ನ ಅಲ್ಲಿಗೆ? ಎಲ್ಲಿಂದ? ಇದು ನೀನೆಲ್ಲ ಅಲ್ಲಿಂದ ಬಾಯ್ಪಾಠ ಮಾಡಿದ ಪದ್ಯದ ಸಾಹಿತ್ಯ ಎಲ್ಲ?
ಎಲ್ಲ ಬಾಯಿಪಾಠ ಮಾಡಿದ್ರೆ ಇಲ್ಲಿ ಹೇಳಲಿಕ್ಕೆ ಆಗ್ತದ. ಕೆಲವು ಬಾಯಿಪಾಠ ಮಾಡಿದ್ರೆ ಅಲ್ಲಿ ಅರ್ಧದಲ್ಲಿ ಹೋಗಿ ಆಯ್ತು.
ಆಗಲಿ, ಮುಂದೆ
ಮುಂದೆ ಎಲ್ಲ
ಅಂತೂ ಸಾಂಸ್ಕೃತಿಕ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು.
ವಿಜೃಂಭಣೆಯಲ್ಲಿ ಆಯ್ತಪ್ಪ.
ಆಯಾಸಗೊಂಡ ನನ್ನವರಿಗೂ ಸಮಾಧಾನವೂ ಆಯಿತು, ಸಂತೋಷವೂ ಆಯಿತು.
ಸಮಾಧಾನ ಆಯ್ತು. ಸಮಾಧಾನ ಆಗಿ ಉಲ್ಲೇಸ ಉರ್ಕರಿ ಅವರಿಗೆ, ಉಲ್ಲೇಸ ಉರ್ಕರಿ.
ಯಾವುದು? ಉಲ್ಲಾಸ ಉಕ್ಕಿ ಹರಿಯಿತು.
ಉಕ್ಕಿ ಹರಿದು ಮೊನ್ನೆ ಆಗಿ ಉಕ್ಕಿ ಹರಿದು ಎಲ್ಲ ಕೆಲವು ಹೋಗಿ ಆಯ್ತು.
ಹೌದಾ?
ಒಂದು ಅಲ್ಲ, ಇದು ನೃತ್ಯ ಮಾಡಿ ಎಲ್ಲ ಹೋಗಿ ಆಯ್ತು.
ಎಂತದು ಹೋದದ್ದು? ಆಹಾ, ನೃತ್ಯ ಮುಗಿದು ಹೋದರು.
ಇವರ ಖುಷಿ, ಖುಷಿಯಲ್ಲಿ ಒಂದು ಕುತ್ತಿಗೆಯಲ್ಲಿದ್ದ ಹಾರವನ್ನು ಬಿಸಾಡಿಸಾಯ್ತು.
ಸಂತೋಷದಿಂದ ಅವರಿಗೆ ಕಾಣಿಕೆಯನ್ನು ನೀಡಿದ್ರು.
ಹೌದಪ್ಪ, ಎಲ್ಲ ಹೋಗಿ ಆಯ್ತು.
ಆಗಲಿ ಅಪ್ಪ. ಅಲ್ಲ,
ಯಾರು ಮಾಡುದು ಸ್ವರ್ಗದಲ್ಲಿ ಮಾಡುದು.
ನನ್ನವರು ಸ್ವರ್ಗದ ಅಧಿಕಾರವನ್ನ ಸಾಧಿಸಿದವರು. ನೀನು ಇಷ್ಟು ಅಳುತ್ತಾ ಯಾಕೆ ಮಾರ ಇದನ್ನು ಹೇಳುವುದು?
ಅಧಿಕಾರ ಮತ್ತೆ
ಇದು ಸಂತೋಷದ ವಿಚಾರ. ಹೌದಪ್ಪ, ನಮ್ಮ ಕುಲ ಪ್ರದೀಪರು ಸ್ವರ್ಗದ ಪೀಠವನ್ನು ಏರಿದವರು.
ಸಂತೋಷದ ವಿಚಾರ ಅದು ನಾನೇ.
ಸಂತೋಷದಿಂದ ಹೇಳಬೇಕಪ್ಪ.
ಆಯ್ತಾ, ಈಗ ಅದು ನಕ್ಕಿ ನಕ್ಕಿ ಹೇಳ್ಬೇಕಾ?
ನಕ್ಕು ನಗಾಡಿಕೊಂಡು ಸಂತೋಷದಿಂದ ಹೇಳಪ್ಪ.
ಹಾ, ನಕ್ಕು ಹೇಳ್ಬೇಕಾ? ನಕ್ಕು ನಕ್ಕು ಹೇಳುವ ಬರದಲ್ಲಿ ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ.
ಕಾಲು ಕಾಲು ತುಂಡರಿಸಿ
ಆಯ್ತಾಯ್ತು. ಆಮೇಲೆ ಅವ ಎದುರಿಂದ ಹಾರಾಡಿಕೊಂಡು ಬಂದವ, ಹಾರಾಡಿ ಸಿಂಗಲ್ ಎಕ್ಸ್
ಆಮೇಲೆ ಹಾರಾಡಿಕೊಂಡು ಬಂದ ಯಾರು?
ಬಂದವ, ಸಿಂಗಲ್ ಎಕ್ಸ್ Single X.
ಯಕ್ಷನಿರಬೇಕು, ಯಕ್ಷರಾಜ ಪಿಂಗಳಾಕ್ಷ.
ಸಿಂಗಲೆ ಸಿಂಗಲೆ ಬಂದಪ್ಪ.
ಅವ ಬಂದ ಅಲ್ಲಿಗೆ.
ಎಂತ ಒಂದು ಹಾರಾಡಿ ಬಂದ ಗೊತ್ತಾ?
ಹೌದೇ?
ನಾನು ಇಂಥ ಹಾರಾಡಿ ಬಂದವನು ನೋಡ್ಲೇ ಇಲ್ಲ. ಹಾರಾಡಿ ಬಂದವ, ಬಂದವ ನಮ್ಮ ಯಜಮಾನರನ್ನು ನೋಡಿದ.
ಬಂದವ?
ನೋಡಿದ, ಏನು ಏನು ನನ್ನ ವಿಷಯ ಗೊತ್ತಿಲ್ಲ ನಿನಗೆ, ನನ್ನ ವಿಷಯ ಗೊತ್ತಿಲ್ಲ.
ನನ್ನ ವಿಷಯ ನಿನಗೆ ಗೊತ್ತುಂಟ ಈಗ?
ಅಲ್ಲಲ್ಲ, ನಿನ್ನ ಯಜಮಾನ್ರ ಹತ್ರ ಹೇಳಿದವ ಯಾವ ಇವನು ಯಕ್ಷ.
ಯಾರು? ಯಕ್ಷ. ಹೌದೇ?
ಹೌದಪ್ಪ, ಅಹಂಕಾರ.
ಅಷ್ಟು ಅಹಂಕಾರ ಅವನಿಗೆ.
ಮತ್ತೆ ಅಹಂಕಾರ ಗೊತ್ತಿಲ್ಲದೆ ಇದ್ರು ಭಾರಿ ಜೋರ ಅಹಂಕಾರ ಮಾಡ್ತಾನೆ.
ನಮ್ಮವರು ಸುಮ್ಮನೆ ಬಿಡ್ಲಿಕ್ಕಿಲ್ಲಪ್ಪ.
ಬಿಡ್ಲಿಕ್ಕೆ. ಹಾಗೆ ಬಂದವ ಒಂದೇ ಪೆಟ್ಟು, ಬಲದ ಬದಿಯಿಂದ ಒಂದೇ ಪೆಟ್ಟು ನಮ್ಮ ಯಜಮಾನ್ರಿಗೆ ಕೊಟ್ಟ.
ನಮ್ಮ ಯಜಮಾನ್ರಿಗೆ
ಹೌದಪ್ಪ, ಯಜಮಾನ್ರು ಅಲ್ಲಿ ಹೋಗಿ ಬಿದ್ರು, ಅಲ್ಲಿ ಹೋಗಿ ಬಿದ್ರು.
ಬಿದ್ದಾರೆ.
ಬಿದ್ರು ಎದ್ರು, ಬಿದ್ರು ಎದ್ರು, ಎದ್ದು ಪುನಃ ಬಂದು ಒಂದೇ ಪೆಟ್ಟು ಡಿಬಿಕ್.
ನನ್ನವರು ಅವನಿಗೆ ಕೊಟ್ಟದ್ದ?
ಹೌದಪ್ಪ,
ಅವರ ಸಾಮರ್ಥ್ಯವೇ ಹಾಗೆ ಅಲ್ವೋ?
ಅವರ ಸಾಮರ್ಥ್ಯ ನಿಮಗಲ್ಲದೆ ನನಗೆ ಗೊತ್ತುಂಟ.
ಹೌದಪ್ಪ.
ಎಂತ ಸಾಮರ್ಥ್ಯ, ಎಂತ ನಾನು ನೋಡಿದ, ಎಂತ ಕುಣಿತಾರೆ ಅವರು. ಛೆ! ಆಮೇಲೆ ಇವರು ಬಿಡ್ತಾರೆ ನಮ್ಮ ಯಜಮಾನರು.
ಮತ್ತೆ
ಅವರು ಬಂದ್ರು ಪುನೊಂದು ಡಿಬ್ಬು.
ಹೌದೇ?
ಡಿಬ್ಬು ಕೊಟ್ಟದ್ದೇ ತಡ, ಇವರು ಎರಡು ಕೊಟ್ಟದಲ್ಲ, ಅವನು ಡಿಬ್ಬು ಡಿಬ್ಬು ಅಂತ ನಾಲ್ಕು ಕೊಟ್ಟದ್ದು.
ಆಗಲಿ. ನನ್ನವರಿಗೆ ಹೌದೇ?
ನಾಲ್ಕು ಕೊಟ್ಟ. ಹೌದಪ್ಪ, ಮತ್ತೆ ಯಾರಿಗೆ? ನನ್ಗ ಅವರಿಗೆ.
ಮುಂದೆ
ಮುಂದೆ ಮುಂದೆ ಏನಿಲ್ಲ, ಯಜಮಾನರು ಅಲ್ಲಿಗೆ ಕೂತುಕೊಂಡ್ರು.
ಕೂತ್ರ ಅವರದ್ದು
ಹೌದಪ್ಪ, ಇನ್ನು ನಾನು ಕೂತುಕೊಂಡು ಯುದ್ಧ ಮಾಡ್ತಾರ ಅಂತ ನೆನೆಸಿದೆ.
ಅದು ಮಾಡ್ಯಾರವರು.
ಮಾಡ್ಯಾರಪ್ಪ, ನನಗೆ ಗೊತ್ತು ಕೂತ್ಕೊಂಡು ಯುದ್ಧ ಮಾಡ್ತಾರೆ ಅಂತ, ನಿಮಗೆಲ್ಲಮ್ಮ ಗೊತ್ತದು. ಕೂತುಕೊಂಡು ಯುದ್ಧ ಮಾಡ್ತಾರೆ ಅಂತ ನೆನೆಸುವಾಗ ಪುನಃ ಬಂದ್ರು ಎದ್ದುಕೊಂಡು. ಇವ ಪುನಃ ಎರಡು ಕೊಟ್ಟ, ನೆಲಕ್ಕೆ ಬಿದ್ರು.
ಹೌದೇ? ನನ್ನವರು ಏನ್ ಮಾಡಿದ್ರು?
ನೀವು ಗಡಿಬಿಡಿ ಮಾಡಬೇಡಿ. ಬಿದ್ರಂತ ನಾನು ಏನಾಯ್ತಂತ ಹೋಗಿ ಅವರನ್ನು ಮೂಸಿ ನೋಡಿದೆ.
ಹೌದೇ?
ಮೂಸಿ ನೋಡಿದಪ್ಪ, ಏನಾದ್ರೂ ಶಬ್ದ ಬರ್ತದ ಅಂತ.
ಏನಾಯ್ತು? ಹೌದಾ?
ಶಬ್ದ ಬರುದು ಕಾಣುದಿಲ್ಲ. ಮತ್ತೆ ಅಲ್ಲಿಗೆ ಕುರ್ಕಿಸಿದೆ. ಕುರ್ಕಿಸಿದ್ರು ಶಬ್ದ ಬರುದಿಲ್ಲ.
ಮತ್ತೆ ಅಲ್ಲಿಗೆ ಕಿವಿ ಕೊಟ್ಟು ನೋಡಿದೆ, ಕಿವಿಯಲ್ಲೂ ಶಬ್ದ ಇಲ್ಲ.
ಹೌದೇ?
ನೀವು ತಲೆ ಬಿಸಿ ಮಾಡುದು ಬೇಡ.
ಹೌದಾ? ಅಲ್ಲ.
ಇಲ್ಲಪ್ಪ, ತಲೆ ಅಂಥದ್ದೇನು ಆಗ್ಲಿಲ್ಲ.
ಹೌದಾ?
ಹಾ, ಪುನಃ ನೋಡುವ, ಪುನಃ ಹೋಗಿ ನೋಡುವಾಗ ನಾಳೆ ಸರಿ ಇದ್ರು, ನಾಳೆ ಮಾತ್ರ ಹೊರಗೆ ಹಾಕಿದ್ರು.
ವಿಚಾರ ಸರಿ ಇದ್ರಲ್ಲ? ಹೌದೇ?
ಸರಿ ಇದ್ರು. ನೀವು ಇದು ತಲೆ ಬಿಸಿ ಮಾಡುದು ಬೇಡ.
ಅಲ್ಲ.
ಹಾ, ಮತ್ತೆ ನೋಡಿದಂಥದ್ದು ನಮ್ಮ ಯಜಮಾನರು ಸತೇ.
ಸರಿಯಾಗಿ ನೋಡಿದ್ಯಲ್ಲ?
ಪತಿಯೇ ನೀ ಮಡಿದೆಯಲ್ಲ,
ಅಯ್ಯೋ ಶಿವನೇ,
ಈ ಪರಿಯಲ್ಲ ಜತೆಯ ಗರುವರೇನಲ್ಲ. ಕ್ಷಿತಿಯೊಳು ನಿನ್ನ ಗದಿಗೆ ಜೀವಿತಲುತಿ ವ್ಯಥೆಯ ಆರೊಡನೆ ನಲಿ.
ನಾನೇನು ಮಾಡಲಿ? ಅಯ್ಯೋ
ಪತಿಯೇ ನೀ ಮಡಿದೆಯಲ್ಲ.
ಅಯ್ಯೋ ಶಿವನೇ,
ಹಾ ಹಾ.
ಅಯ್ಯೋ ಶಿವನೇ, ಎಂತಹ ದುರ್ವಿಧಿ ನನ್ನ ಪಾಲಿಗೆ ಒದಗಿ ಬಂತು. ಎಂತಹ ವಾರ್ತೆಯನ್ನು ನಾನು ಕೇಳ್ತಾ ಇದ್ದೇನೆ. ಅಯ್ಯೋ, ನನ್ನ ಪತಿ ಸ್ವರ್ಗವನ್ನು ಸ್ವಾಧೀನಪಡಿಸುತ್ತೇನೆ ಅಂತ ಹೋದವರು ಸಂತೋಷದ ಸುದ್ದಿಯಿಂದ ಹಿಂದಿರುಗ್ತಾರೆ ಎನ್ನುವಂತಹ ವಾರ್ತೆಯನ್ನ ಕೇಳ ಬಯಸಿದವಳು ನಾನು. ಇಂತಹ ಮಾತನ್ನು ಕೇಳಿಬಿಟ್ಟೆ. ಅಯ್ಯೋ, ಕಾರ್ಮೋಡಗಳೇ ನನ್ನ ತಲೆಗೆ ಅಪ್ಪಳಿಸಿದ ಹಾಗೆ, ಬರ ಸಿಡಿಲೇ ಬಂದು ನನ್ನ ಎದೆಗೆ ಅಪ್ಪಳಿಸಿದ ಹಾಗೆ ಆಯ್ತಲ್ಲ. ಏನು ಮಾಡಲಿ? ನನ್ನ ಸೌಭಾಗ್ಯವೇ ಕಳೆದು ಹೋಯಿತು. ನೀವಿಲ್ಲದೆ ನಾನು ಹೇಗೆ ಜೀವಿಸಲಿ? ಗಂಡನನ್ನೇ ಸರ್ವಸ್ವ ಎಂದು ತಿಳಿದುಕೊಂಡು ಬಾಳಿನಲ್ಲಿ ಬಾಳಿದವಳು ನಾನು. ಪತಿಯೇ ಇಲ್ಲ ಅಂತಾದ ಮೇಲೆ ಯಾಕೆ ಜೀವಿಸಲಿ, ಯಾಕೆ ಜೀವಿಸಲಿ?
ಅತ್ತು ಫಲವೇ ನಿನ್ನದು ಮನೆ ಸತ್ತವರು ಜೀವಿಪರೆ ಸಮರದ ಮರ್ಥನಾಗಿಯ ತರಳ ಮಹಿಷಾಸುರಗೆ ಅದನಗಳ
ಏನು ಮಾಡಲಿ, ಏನು ಮಾಡಲಿ? ಈ ರೀತಿಯಾಗಿ ನಾನು ಅಳುತ್ತಾ ಕುಳಿತರೆ ಫಲ ಉಂಟೇ ಹೇಳಿ? ಸಾಧ್ಯವಿಲ್ಲ. ಯಾವುದೇ ರೀತಿಯಾದಂತಹ ಫಲ ನನಗೆ ಬಾಳಿಗೆ ಸಿಗುವುದಕ್ಕೆ ಸಾಧ್ಯವಿಲ್ಲ. ನಾನು ಈ ರೀತಿಯಾಗಿ ಪರಿಪರಿಯಾಗಿ ಶೋಕವನ್ನು ಅನುಭವಿಸುವುದಕ್ಕೆ ಕಾರಣಕರ್ತರು ಯಾರು? ಆ ದೇವತೆಗಳು. ಕುಹಕಿಯಾದ ದೇವತೆಗಳು ಈ ರೀತಿಯಾಗಿ ಮೋಸದಿಂದ ನನ್ನ ಪತಿಯನ್ನು ಕೊಂದದಲ್ಲ, ಕೊಂದು ಬಿಟ್ಟರಲ್ಲ. ಇವರಿಗೆ ತಕ್ಕ ಶಾಸ್ತಿಯನ್ನ ಮಾಡಲೇಬೇಕು. ಇದ್ದಾನಲ್ಲ ಅವರು, ಇವರು ಯಾಕೆ? ಪುರ ಸಮರ್ಥನಾದ ನನ್ನ ಮಗ ಮಹಿಷನಿದ್ದಾನೆ. ಸಮರ ಸಮರ್ಥನು ಅವನು. ಅವನನ್ನೇ ಕರೆದು ಸಮಸ್ತ ವಿಚಾರವನ್ನ ತಿಳಿಸುತ್ತೇನಂತೆ. ಆ ಸುರರಿಗೆ ತಕ್ಕ ಶಾಸ್ತಿಯನ್ನ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಮಗನೇ ಮಹಿಷ, ಮಗನೇ ಮಹಿಷ, ಮಗನೇ ಮಹಿಷ, ಬಾ ಕಂದ, ಬಾ, ಬಾ, ಬಾ.